ಕೂರ್ಮ ಅವತಾರ ವಿಷ್ಣುವಿನ ಎರಡನೇ ಅವತಾರ. ಪ್ರಾಚೀನ ಕಾಲದಲ್ಲಿ ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಕ್ಷೀರಸಮುದ್ರದ ಮದನೆಯನ್ನು ಮಾಡಬೇಕೆಂದು ನಿರ್ಧರಿಸಿದರು. ಅಮೃತಪಾನದ ಮೂಲಕ ಅನಶ್ವರತ್ವವನ್ನು ಪಡೆಯಲು ದೇವತೆಗಳು ಅಸುರರೂ ಬಯಸಿದರು. ಆದರೆ ಸಮುದ್ರ ಮಥನೆ ಒಂದು ಸುಲಭ ಕಾರ್ಯವಾಗಿರಲಿಲ್ಲ. ಈ ಕಾರ್ಯಕ್ಕೆ ಮಹಾವಿಷ್ಣುವಿನ ಸಹಾಯ ಅವಶ್ಯಕವಿತ್ತು. ಕ್ಷೀರ ಸಮುದ್ರ ಮಥನೆಗೆ ಸಿದ್ಧತೆ. ದೇವತೆಗಳು ಭಗವಾನ್ ವಿಷ್ಣುವಿನ ಬಳಿ ಹೋಗಿ ತಮ್ಮ ಸಂಕಟವನ್ನು ವಿವರಿಸಿದರು. ಅವರು ಅಸುರರನ್ನು ಹಿಮ್ಮೆಟ್ಟಿಸಲು ಸಹಾಯ ಮಾಡುವಂತೆ ಪ್ರಾರ್ಥಿಸಿದರು. ಭಗವಾನ್ ವಿಷ್ಣು ಅಸುರರೊಂದಿಗೆ ಶಾಂತಿಯ ಒಪ್ಪಂದ ಮಾಡಿಕೊಳ್ಳಲು ದೇವತೆಗಳಿಗೆ ಸಲಹೆ ನೀಡಿದರು. ಸಮುದ್ರ ಮಥನೆಗೆ ಮಂದರ ಪರ್ವತವನ್ನು ಘಟಾಸ್ಥ ಮಾಡಿ ಆಗ ಉಪಯೋಗಿಸುವಂತೆ ಸೂಚಿಸಿದರು. ಮಂದರ ಪರ್ವತ ಮತ್ತು ವಾಸುಕಿ ನಾಗ. ಮಂದರ ಪರ್ವತವನ್ನು ಮಾದರಿಯನ್ನಾಗಿ ಮಾಡಿ ಅದನ್ನು ಸಮುದ್ರದಲ್ಲಿ ಚಕ್ರದಂತೆ ತಿರುಗಿಸಲು ತಯಾರಾಗಿದರು. ಈ ಪರ್ವತವನ್ನು ಒತ್ತಿಸುವಂತೆ ವಾಸುಕಿ ನಾಗನನ್ನು ಕಡಿಯಂತಾಗಿ ಉಪಯೋಗಿಸಿದರು. ದೇವತೆಗಳು ನಾಗನದ ಬಾಲವನ್ನು ಹಿಡಿದರು ಮತ್ತು ಅಸುರರು ನಾಗನದ ತಲೆಯನ್ನು ಹಿಡಿದರು. ಆದರೆ ಮಂದರ ಪರ್ವತ ಭಾರವಾದುದರಿಂದ ಸಮುದ್ರದಲ್ಲಿ ಮುಳುಗತೊಡಗಿತು. ಈ ಅವಸ್ಥೆಯಲ್ಲಿ ಭಗವಾನ್ ವಿಷ್ಣು ಕೂರ್ಮ ಅವತಾರವನ್ನು ಧರಿಸಿದರು. ಅವರು ಅತಿ ಭಾರವಾದ ಕಚ್ಚಪ ಆಮೆ ರೂಪವನ್ನು ತೆಗೆದುಕೊಂಡು ಪರ್ವತವನ್ನು ತಮ್ಮ ಬೆನ್ನಿನ ಮೇಲೆ ಹೊತ್ತುಕೊಂಡರು. ಇದರಿಂದ ಪರ್ವತವು ಸಮುದ್ರದ ಕೆಳಗೆ ಮುಳುಗದಂತೆ ನಿಲ್ಲಿತು. ಸಮುದ್ರ ಮಥನೆಯ ಪ್ರಕ್ರಿಯೆ. ದೇವತೆಗಳು ಮತ್ತು ಅಸುರರು ಪರ್ವತವನ್ನು ಕಟ್ಟಿ ವಾಸುಕಿ ನಾಗನನ್ನು ಹಿಗ್ಗಿಸಿ ಕಚ್ಚಿಸಿ ಸಮುದ್ರವನ್ನು ಮಥಿಸಿದರು. ಮಥನೆಯ ಸಂದರ್ಭದಲ್ಲಿ ಹಲವಾರು ಅಮೂಲ್ಯ ವಸ್ತುಗಳು ಮತ್ತು ವ್ಯಕ್ತಿತ್ವಗಳು ಹುಟ್ಟಿಕೊಂಡವು. ಮಥನೆಯಿಂದ ಜನಿಸಿದ ಅಮೂಲ್ಯ ವಸ್ತುಗಳು: 1. ಕಾಮಧೇನು, ಇಚ್ಛೆಯಂತೆ ಹಾಲು ಕೊಡುವ ಪವಿತ್ರ ಗಾವಿ. 2. ಪಾರಿಜಾತ, ಸ್ವರ್ಗದ ಸುಗಂಧಿ ವೃಕ್ಷ. 3. ಲಕ್ಷ್ಮೀದೇವಿ, ಶ್ರೀಮಹಾಲಕ್ಷ್ಮೀದೇವಿ ವಿಷ್ಣುವಿನ ಬಲಗಾಲಿಗೆ ಆಸರೆಯಾಗಿದ್ದರು. 4. ವರುಣಿ, ಮದ್ಯದ ದೇವತೆ. 5. ಅಪ್ಸರ ಸ್ತ್ರೀಯರು, ಆಕರ್ಷಕ ಸ್ವರ್ಗದ ನಾರಿಯರು. 6. ಚಂದ್ರ, ಕಾಳಗದ ಚಿಹ್ನೆಯಾಗಿ ಚಂದ್ರನು ಮೂಡಿಬಂದನು. 7. ಹಾಲಾಹಲ ವಿಷ, ಇದು ವಿಶ್ವವಿನಾಶಕಾರಿಯಾಗಿತ್ತು. ಶಿವನ ಹಾಲಾಹಲ ಪಾನ. ಹಾಲಾಹಲ ಎಂಬ ವಿಷವು ಅಪಾಯಕಾರಿಯಾಗಿದ್ದರಿಂದ ಸಂಪೂರ್ಣ ಜಗತ್ತನ್ನು ವಿನಾಶ ಮಾಡಬಹುದಾಗಿತ್ತು. ಅದನ್ನು ಹೀರಿ ಶಂಕರ ಮಹಾದೇವರು ಉದ್ಧಾರ ಮಾಡಿದರು. ಈ ಹಾಲಾಹಲವನ್ನು ಕುಡಿಯುವುದರಿಂದ ಶಿವನ ಕಂಠನನು ನೀಲಕಂಠನಾಯಿತು. ಅಮೃತ ಪ್ರಾಪ್ತಿ. ಕೊನೆಗೆ ಧನ್ವಂತರಿ ಎಂಬ ಆಯುರ್ವೇದದ ದೇವರು ಅಮೃತ ಕಲಶವನ್ನು ತಮ್ಮ ಕೈಯಲ್ಲಿ ಹಿಡಿದು ಭೂಮಿಗೆ ಉದ್ಭವಿಸಿದರು. ಅಮೃತವನ್ನು ಕಂಡಾಗ ಅಸುರರು ಅದನ್ನು ಕಬಳಿಸಲು ಮುಂದಾದರು. ಆಗ ವಿಷ್ಣು ದೇವರು ಮೋಹಿನಿ ರೂಪವನ್ನು ತೆಗೆದುಕೊಂಡರು. ಮೋಹಿನಿ ರೂಪದಲ್ಲಿ ಅಸುರರನ್ನು ಮೋಸಗೊಳಿಸಿ ಅಮೃತವನ್ನು ದೇವತೆಗಳಿಗೆ ಮಾತ್ರ ಪಾನ ಮಾಡಿಸಿದರು. ಮೋಹಿನಿ ಅವತಾರ. ಮೋಹಿನಿ ರೂಪದಲ್ಲಿ ವಿಷ್ಣು ಅಸುರರನ್ನು ಮೋಸ ಮಾಡಿ ಅಮೃತವನ್ನು ದೇವತೆಗಳಿಗೆ ಹಂಚಿದರು. ಇದರಿಂದ ದೇವತೆಗಳು ಅಮೃತಪಾನ ಮಾಡಿ ಅಮರರಾದರು. ಅಸುರರು ಮೋಸ ಹೋದರೂ ದೇವತೆಗಳು ವಿಶ್ವದ ಸಮತೋಲನವನ್ನು ಕಾಪಾಡಲು ಶಕ್ತರಾದರು. ಕೂರ್ಮ ಅವತಾರದ ಮಹತ್ವ.
ವಿಷ್ಣುವಿನ ಕೂರ್ಮ ಅವತಾರ ಭಾರವನ್ನು ಸಹಿಸುವ ಶಕ್ತಿ ಮತ್ತು ಪ್ರಪಂಚದ ಸಮತೋಲನವನ್ನು ಕಾಪಾಡುವ ಸಂಕೇತವಾಗಿದೆ. ಈ ಅವತಾರದಲ್ಲಿ ಭಗವಾನ್ ವಿಷ್ಣು ಎಲ್ಲರಿಗೂ ಸಹಾಯ ಮಾಡುವ ಮೂಲಕ ಧರ್ಮದ ಸ್ಥಾಪನೆ ಮಾಡಿದರು. 1. ಸಹಕಾರದ ಶಕ್ತಿ. ದೇವತೆಗಳು ಮತ್ತು ಅಸುರರು ಒಟ್ಟಾಗಿ ಕೆಲಸ ಮಾಡಿದಾಗ ಮಹತ್ತರ ಫಲ ಸಿಗುತ್ತದೆ. 2. ಧರ್ಮದ ಜಯ. ಸದಾ ಸತ್ಯ ಮತ್ತು ಧರ್ಮದ ಬದಿಯಲ್ಲಿಯೇ ನಿಲ್ಲಬೇಕು. 3. ಭಗವಾನ್ ವಿಷ್ಣುವಿನ ಅನುಗ್ರಹ. ವಿಷ್ಣುವಿನ ಕೃಪೆಯಿಂದ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಈ ಕಥೆಯು ನಮಗೆ ಧೈರ್ಯ, ತ್ಯಾಗ ಮತ್ತು ಸಹಕಾರದ ಮಹತ್ವವನ್ನು ಬೋಧಿಸುತ್ತದೆ.